ನಮಸ್ಕಾರ, TV2ಗೆ ಸ್ವಾಗತ.
ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬೇಗೂರಿನ ನಾಗೇಶ್ವರ ದೇವಸ್ಥಾನ ಕಾರ್ತಿಕ ಮಾಸದ ಮೂರನೇ ಸೋಮವಾರದಂದು ಅಮರೇಶ್ ರೆಡ್ಡಿ ಹಾಗೂ ಮಧುಸೂದನ್ ರೆಡ್ಡಿ ಕುಟುಂಬದವರು ಬೇಗೂರಿನ ನಾಗೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮತ್ತು ವಿಶೇಷ ಅಲಂಕಾರವನ್ನು ಏರ್ಪಡಿಸಿದ್ದರು. ಅನ್ನ ಸಂತರ್ಪಣೆ. ಈ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಆಗಮಿಸಿದ ಸಾವಿರಾರು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡುವ ಮೂಲಕ ಕಾರ್ಯಕ್ರಮವು ಬಹಳ ಅದ್ದೂರಿಯಾಗಿ ನಡೆಯಿತು. ಸಾಂಸ್ಕೃತಿಕ ಕಾರ್ಯಕ್ರಮ. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಸಹ ಏರ್ಪಡಿಸಲಾಗಿತ್ತು. ಸಹಕಾರ ದೇವಸ್ಥಾನದ ಪದಾಧಿಕಾರಿಗಳು ಕಾರ್ಯಕ್ರಮಕ್ಕೆ ಸಾಥ್ ನೀಡಿದರು.
ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಚುಚ್ಚಬಾರ್ದ, ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಚುಚ್ಚಬಾರ್ದ, ಹೊಟ್ಟೆಯ ನೋವು ಬಂದು ಹಟ್ಟಿಯ ಇಳಿಯಬಾರ್ದ, ನಾಗರ ಜ್ವರ ಬಂದು ನರಳಾಡಿ ಸಾಯಬಾರ್ದ, ಕಳ್ಳ ನಾವು ಸುತ್ತೊಡಿಯ ಬರಲಿಲ್ಲ ತಂಗ್ಯವ್ವ, ತನ್ನನ್ನ ತಾನಾನ, ತನ್ನನ್ನ ತಾನಾನ, ತನ್ನನಾನಿ ತಾನಾನ.
ಸ್ಟಾರ್ಟ್. ಮೊದಲಲ್ಲಿ ಕೇಳ್ಯಾವುದೋ ಹುಚ್ಚಪ್ಪ, ಮದರಲ್ಲಿ ಮೇಲ್ಯಾವುದೋ, ಹುಟ್ಟಿ ಸಾಯುವ ಹಾಳು ಮನ್ಸ ಮಜಾನ ಮಧ್ಯೆ ಮೇಲ್ಯಾವುದು ಮೇಲ್ಯಾವುದೋ.
ಇದು ನಮ್ಮ ನಾಗನಾಥೇಶ್ವರನ ದೇವಸ್ಥಾನದಲ್ಲಿ ಮೂರನೇ ಕಾರ್ತಿಕ್ ಸೋಮವಾರ ತುಂಬಾ ಚೆನ್ನಾಗಿ ಮೂಡ್ ಬಂತು. ಬೆಳಿಗ್ಗೆಯಿಂದ ಒಂದು 20ರಿಂದ 25 ಸಾವಿರ ಜನ ಅನ್ನಪ್ರಸಾದ ಮಾಡಿದ್ದಾರೆ. ಅಭಿಷೇಕ, ತುಂಬಾ ಜನ ಬಂದು ಬೆಂಗಳೂರು ನಾನಾ ಕಡೆಯಿಂದ ಬಂದು ದೇವ್ರ ದರ್ಶನ ಪಡೆದಿದ್ದಾರೆ. ಎಲ್ಲಾ ಭಕ್ತಾದಿಗಳಿಗೂ ಆ ನಾಗನಾಥೇಶ್ವರನ ಆಶೀರ್ವಾದ ಸದಾ ಇರ್ಲಿ. ನಮ್ಮ ವ್ಯವಸ್ಥಾಪನಾ ಸಮಿತಿಯಿಂದ ಎಲ್ಲ ನಮ್ಮ ಅಧ್ಯಕ್ಷರಾದಂತ ಉಳ್ವಳ್ಳಿ ಸೀನಣ್ಣವರು, ನಮ್ಮ ಲೋಕಿ ಅವರು, ಹರಿ ಅವರು, ಸಂಪತ್ ಅವರು ಎಲ್ಲಾನು ತುಂಬಾ ಸಪೋರ್ಟ್ ಮಾಡಿರೋದಕ್ಕೆ ನಮ್ಗೆ ಈ ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಮೂಡ್ ಬಂತು. ಇನ್ನೊಂದು ವಿಚಾರ, ಈ ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಮೂಡ್ ಬರೋದಕ್ಕೆ ನಮ್ಮ ವಂಸಂದ್ರ ಸೀನಣ್ಣವರು ಒಂದು ಮೂಲ ಕಾರಣ. ಯಾಕೆಂದ್ರೆ NS Kalyana Mantapa, Annapoorneshwari dining hall ಬಂದಿರೋದ್ರಿಂದ ನಮ್ಗೆ ಈ ತರ ಕಾರ್ಯಕ್ರಮ ಮಾಡ್ಕೊಡೋದಕ್ಕೆ ತುಂಬಾ ಅನುಕೂಲ ಆಗ್ತಾ ಇದೆ.
ಅವ್ರಿಗೆ ನಾವು ಮೊದಲು ಧನ್ಯವಾದಗಳು ಹೇಳ್ಬೇಕು. ನಮ್ಮ ವಂಶಂದ್ರ ಸೀನಣ್ಣ ಅವ್ರಿಗೆ ತುಂಬಾ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನ ಇಷ್ಟು ಅಚ್ಚುಕಟ್ಟು ಮಾಡ್ಕೊಳ್ಳೋದಕ್ಕೆ ಅವರೇ ಮೂಲ ಕಾರಣ. ಆಮೇಲೆ ನಮ್ಮ ಕೃಷ್ಣಪ್ಪಣ್ಣವರು, MLA ಅವರು, ಅವರು ಅಷ್ಟೇ ನಮ್ ಜೊತೆ ಕೈ ಜೋಡಿಸಿ ಇಷ್ಟೊಂದು ಕಾಮಗಾರಿ, ಇಷ್ಟೊಂದು ಕೆಲಸ ಆಗ್ಬೇಕು ಅಂದ್ರೆ ಅವ್ರದ್ದು ತುಂಬಾ ಶ್ರಮ ಇದೆ. ನಮ್ ಸತೀಶ್ ಅಣ್ಣ ಅವ್ರದ್ದು ಅಷ್ಟೇ ತುಂಬಾ ಶ್ರಮ ಇದೆ. ಅವ್ರ ಇಬ್ರು ಇಲ್ದಿರ ಇದ್ದಿದ್ರೆ ಇಷ್ಟು ಮಟ್ಟಕ್ಕೆ ಇಲ್ಲಿ ಡೆವಲಪ್ಮೆಂಟ್ ಆಗೋದಕ್ಕೆ ಕಷ್ಟ ಆಗ್ತಾ ಇತ್ತು. ಈ 1200 ವರ್ಷ ಇತಿಹಾಸ ಇರುವಂತ ಈ ನಾಗನಾಥೇಶ್ವರನ ದೇವಸ್ಥಾನದಲ್ಲಿ ಇಷ್ಟೊಂದು ವಿಜೃಂಭಣೆಯಾಗಿ ಕಾರ್ತಿಕ್ ಸೋಮವಾರಗಳು ನಡೀತಾ ಇರೋದು ನೋಡಿದ್ರೆ ನಮ್ಗೆಲ್ಲಾನು ತುಂಬಾ ಖುಷಿ ಆಗತ್ತೆ, ಮೈ ರೋಮಾಂಚನ ಆಗತ್ತೆ. ಈ ಭಗವಂತ ಇಲ್ಲಿ ಬಂದು ದರ್ಶನ ಪಡೆದು ಬಂದು ಪಡೆದಿರುವಂತ ಎಲ್ಲಾರ್ಗುನು ಅವರ ಕುಟುಂಬಗಳಿಗೆ ದೇವರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ, ನಾಲ್ಕನೇ ಕಾರ್ತಿಕ್ ಸೋಮವಾರ ತುಂಬಾ ಜನ ಬರ್ತಾರೆ. ಹೆಚ್ಚು ಕಮ್ಮಿ 75ರಿಂದ 1 ಲಕ್ಷ ಜನ ಸೇರುವಂತ ಸಾಧ್ಯತೆ ಇದೆ. ಆ ಆ ನಿಟ್ಟಿನಲ್ಲಿ ನಮ್ಮ ವ್ಯವಸ್ಥಾಪನಾ ಸಮಿತಿ ಆಗ್ಲಿ, ಅನ್ನಪೂರ್ಣೇಶ್ವರಿ ಟ್ರಸ್ಟ್ ಆಗ್ಲಿ ತುಂಬಾ ಹೆಚ್ಚಿನ ಕ್ರಮಗಳು ತಗೊಳ್ತಾ ಇದೆ. ಬಂದೋಬಸ್ತ್ ಮಾಡೋದ್ರಲ್ಲಾಗ್ಲಿ, ಕ್ಯೂ ಸಿಸ್ಟಮ್ ಮಾಡೋದ್ರಲ್ಲಾಗ್ಲಿ ಇರೋದು. ಇನ್ನೊಂದು ಭಕ್ತಾದಿಗಳಿಗೆ ಹೇಳೋದಂದ್ರೆ, ಅಷ್ಟೊಂದ್ ಜನಗಳು ಬಂದಾಗ ದಯವಿಟ್ಟು ನೂಕ್ ನುಗ್ಲಾಟ್ಗಳು ಬೇಡ. ನಾವೆಲ್ಲ ವ್ಯವಸ್ಥೆ ಕರೆಕ್ಟ್ ಆಗಿ ಮಾಡಿದೀವಿ. ಒಂದ್ 10 ನಿಮಿಷ ಲೇಟ್ ಆಗತ್ತೆ. ನಿಧಾನಕ್ಕೆ ಕಾದು ಕ್ಯೂ ಅಲ್ಲಿ ನೂಕು ನುಗ್ಲಾಟ್ ಇಲ್ದಿರ ದರ್ಶನ ಮಾಡಿ ಆ ಭಗವಂತನ ಕೃಪೆಗೆ ಪಾತ್ರರಾಗ್ಬೇಕು ಅಂತ ಕೇಳ್ತೀನಿ.
ಸರ್, ವರ್ಷ ವರ್ಷ ಜನಸಂಖ್ಯೆ ಒಟ್ಟು ಡಬಲ್ ಏರ್ತಾ ಇದೆ, ಕಾರಣ ಏನು ಸರ್ ಅದು?
ಹಾ, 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 ನಮ್ ನಾಗನಾಥೇಶ್ವರನ ಮಹಿಮೆ ಅಷ್ಟೇ. ಹೋದ ವರ್ಷಕ್ಕೂ ಈ ವರ್ಷಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ತುಂಬಾ ಜನ ಎಲ್ಲಿ ಈ ಕಾರ್ತಿಕ್ ಸೋಮವಾರ ಅಂತಲ್ಲ, ನಮ್ಮ ಬೆಂಗಳೂರು ಇವಾಗ ಸಾರಿಗೆಯಿಂದ ಈ ಟ್ರಿಪ್ ₹500 ಕಟ್ಟಿದ್ರೆ ಐದು ದೇವಸ್ಥಾನನ ಮಾಡಿದ್ದಾರೆ. ಅದರಲ್ಲಿ ಫಸ್ಟ್ ನಮ್ಮ ಪಂಚಲಿಂಗೇಶ್ವರನ ದೇವಸ್ಥಾನನೇ ಇರೋದು ಬೇಗ ಬೆಂಗಳೂರಲ್ಲಿ. ಪ್ರತಿ ವಾರಾನು ಗೌರ್ಮೆಂಟ್ ಇಂದಾನೆ ಬಸ್ ಇಂದಾನೆ ಕರ್ಕೊಂಡ್ಬಂದು ಜನಗಳ ದರ್ಶನ ಮಾಡಿಸಿ ಐದು ದೇವಸ್ಥಾನಗಳು ಕರ್ಸಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈ ಈ ಮಟ್ಟಕ್ಕೆ ಈ ದೇವಸ್ಥಾನ ತುಂಬಾ ಅಚ್ಚುಕಟ್ಟಾಗಿ ಬೆಳೆದಿದೆ ಅಂದ್ರೆ ತುಂಬಾ ಖುಷಿ ಆಗತ್ತೆ. ನಾಗನಾಥೇಶ್ವರನ ಕೃಪೆ ಎಲ್ಲರ ಮೇಲೆ ಇರ್ಲಿ ಅಂತ ಹೇಳ್ತೀನಿ.
ಸರ್, ಇವತ್ತಿನ ದಿನ ಒಂದು ರಸಮಂಜರಿ ಕಾರ್ಯಕ್ರಮ ಹಮ್ಮಿಕೊಂಡಿದೆ.
ಇವತ್ತಿನ ದಿನ ಒಂದು ಅದು ವೆಂಕಟೇಶ್ ಅನ್ಬಿಟ್ಟು ಆನೇಕಲ್ ಅವರು ರಸಮಂಜರಿ ಕಾರ್ಯಕ್ರಮ, ದೇವರು ಭಾವಗೀತೆಗಳು ತುಂಬಾ ಚೆನ್ನಾಗಿ ಹಾಡ್ತಾ ಇದ್ರು. ಜನರು ಕುತ್ಕೊಂಡು ತುಂಬಾ ಭಕ್ತಿ ಪೂರ್ವಕವಾಗಿ ಆ ವಿಶೇಷವನ್ನ ನೋಡ್ತಾ ಇದ್ರು ಅವರು. ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಬರೋ ವರ್ಷದಲ್ಲಿ ವಾರದಲ್ಲಿ ಯಾವ್ದಾದ್ರು ಒಂದ್ ವಾರ ಅವ್ರನ್ನ ಕರೆಸ್ಬೇಕು ಅಂತ ನಮ್ಗೆ ಇದಾಗಿದೆ.